ದೇವೇಗೌಡರೊಂದಿಗೆ ಮಾತನಾಡಿದ್ದೇನೆ, ದೊಡ್ಡಗೌಡರು ಆರೋಗ್ಯವಾಗಿದ್ದಾರೆ ಅಂತ ಬಾಲಕೃಷ್ಣ. ಸಂತ್ರಸ್ತ ಮಹಿಳೆಯರಿಗೆ ರಕ್ಷಣೆ ಸಿಗಲಿ, ವಿಡಿಯೋ ವೈರಲ್ಗೆ ಕಡಿವಾಣ ಹಾಕಲಿ ಅಂತ ಹೇಳಿದ್ದಾರೆ.
ದೇವೇಗೌಡರು ಸಾಹೇಬರು ಮೊನ್ನೆ ದೂರವಾಣಿ ಮೂಲಕ ಮಾತಾಡಿದೆ. ಯಾಕೆಂದರೆ ನಿಮ್ಮ 64 ವರ್ಷದ ರಾಜಕಾರಣ ಜೀವನದಲ್ಲಿ ಈ ಜಿಲ್ಲೆ ಮತ್ತು ರಾಜ್ಯ, ರಾಷ್ಟ್ರಕ್ಕೆ ನಿಮ್ಮ ಸೇವೆ ಸಲ್ಲಿಸಿದ್ದೀರಿ. ಯಾರು ತಪ್ಪು ಮಾಡಿದ್ದಾರೆ ಅವರು ಶಿಕ್ಷೆ ಅನುಭವಿಸ್ತಾರೆ, ನೀವು ಧೈರ್ಯವಾಗಿರಬೇಕು. ಯಾಕಂದರೆ ಈ ನಾಡಿಗೆ, ದೇಶಕ್ಕೆ ಇವತ್ತು ಮೋದಿಯವ್ರ ಜೊತೆ ಕೈ ಜೋಡಿಸಿದ್ದಾರೆ. ಈ ರಾಷ್ಟ್ರದಲ್ಲಿ ಮತ್ತೊಮ್ಮೆ ಮೋದಿಯವರು ದೇಶಕ್ಕೆ ಪ್ರಧಾನಿ ಆಗ್ತಕ್ಕಂಥದ್ದು ಒಂದು ಸನ್ನಿಹಿತ ಇದೆ. ಈ ಹಿನ್ನೆಲೆಯಲ್ಲಿ ದೇವೇಗೌಡರ ದೊಡ್ಡ ಮಹತ್ವ ಇದೆ. ದಯಮಾಡಿ ನೀವು ಮನಸ್ಸಿಗೆ ಇದನ್ನು ಬೇಜಾರು ಮಾಡ್ಕೋಬಾರ್ದು. ಯಾರು ತಪ್ಪಿತಸ್ಥಿದಾರೋ ಅವರು ಇದು ಆಗ್ತಾರೆ. ನೀವು ಧೈರ್ಯದಿಂದ ಇರಬೇಕು, ನಿಮ್ಮೊಂದಿಗೆ ಈ ಸಮಾಜ ಇದೆ, ಜನ ಇದ್ದಾರೆ ಅಂತ ಒಂದು ಹೇಳ್ತಾರೆ.
ಈ ಪ್ರಕರಣ ನಾಳೆ ನಡೆಯುವ ಮತದಾನದಲ್ಲಿ
ನೋಡೋಣ ಸರ್. ಅದಕ್ಕೂ ಇದು ನೋಡಿ ಸರ್, ಇದು ನೋಡಿ ಸರ್, ಇದು ವೈಯಕ್ತಿಕವಾಗಿ ಆಗಿರ್ತಕ್ಕಂಥ ವಿಚಾರಗಳು, ಯಾವುದೋ ರಾಜಕೀಯ ಪಕ್ಷಗಳು ಇನ್ವಾಲ್ವ್ ಆಗಿರ್ತಕ್ಕಂಥದ್ದಲ್ಲ. ಯಾವುದೋ ಕಾಂಗ್ರೆಸ್ಸೋ, ಬಿಜೆಪಿನೋ, ಜೆಡಿಎಸ್ ಪಕ್ಷ, ಯಾವುದೇ ವಿಚಾರಗಳಲ್ಲಿ ವೈಯಕ್ತಿಕವಾಗಿ ಮಾಡಿರೋರು ವೈಯಕ್ತಿಕ ತಪ್ಪಿದರೆ ಯಾರ್ಯಾರು ಅನುಭವಿಸ್ತಾರೆ. ಅದರಲ್ಲೇನು ನಾವ್ಯಾವುದು ಒಟ್ಟು ಈ ನಾಡಿನ ಮಹಿಳೆಯರ ಗೌರವ ಉಳಿಯುವಂಥದ್ದಾಗಬೇಕು. ಮುಂದಕ್ಕಿದು ಯಾವುದು ಇಂಥದ್ದು ಸಮಾಜದಲ್ಲಿ ನಡಿಬಾರ್ದು. ಯಾರೇ ಆಗಲಿ, ನಾವು ಅವರು ಇವರು ಅನ್ನೋದಿಲ್ಲ. ಈ ಪ್ರಕರಣ ದಾಖಲಾಗಿದ್ದಾರೆ, ಅವ್ರನ್ನ ಕರ್ಕೊಂಬಂದು ಒಳಪಡಿಸಿ ಅಂತ ಹೇಳಿದ್ದೀವಿ. ನಮ್ಮದೇನು ಅದ್ರ ಬಗ್ಗೆ ಡಿಫೆಂಡ್ ಮಾಡ್ಕೊಳ್ಳೋದಿಲ್ಲ. ರೇವಣ್ಣವ್ರನ್ನ ನೀವು ನೋಡ್ತಿದ್ದೀರಿ, ಅಷ್ಟರ ಮಟ್ಟಿಗೆ ನಡೆಸ್ಕೊಳ್ಳೋದು ಬೇಡ, ಅವ್ರು ಬಿಡುಗಡೆಗೊಳಿಸಿ ಅನ್ನೋದು ಸರ್ಕಾರಕ್ಕೂ ಮನವಿ ಮಾಡ್ತೀನಿ, ಎಸ್ಐಟಿಗೂ ಮನವಿ ಮಾಡ್ತೀನಿ. ಪಕ್ಷಾದಂಥ ಸನ್ಮಾನ್ಯ ಲಿಂಗೇಶ್ ಅವರು, ನಾವು ನಮ್ಮ ಪಕ್ಷದ ಮುಖಂಡರುಗಳು ಇವತ್ತು ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಇವತ್ತು ಭೇಟಿ ಮಾಡಿ ಇತ್ತೀಚಿನ ಒಂದು ಪೆನ್ ಡ್ರೈವ್ ಒಂದು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇಲ್ಲಿ ನಗರದಲ್ಲೂ ಕೂಡ ಕೆಲವರು ಅಲ್ಲಲ್ಲೇ ಕೆಲವರು ಮಕ್ಕಳ ಮಾಹಿತಿ ಪ್ರಕಾರ ಗುಸುಗುಸು ವಿಚಾರಗಳು ಮಾಡೋದು, ಅವ್ರದ್ದಿದೆ ಇವ್ರದ್ದಿದೆ ಅಂದ್ಕೊಂಡು ತಪ್ಪಾಭಿಪ್ರಾಯಗಳನ್ನು ಮೂಡುವಂಥ ಒಂದು ವಿಚಾರಗಳು ನಡೀತಿದ್ದಾವೆ ಜಿಲ್ಲೆ ಹೆಡ್ ಕ್ವಾರ್ಟರಲ್ಲಿ ಅನ್ನೋದು ಮಾಹಿತಿ ಮೇರೆಗೆ ಇದನ್ನು ನಿಮ್ಮ ಮಫ್ತಿ ಡ್ರೆಸ್ನಲ್ಲಿ, ಮಫ್ತಿನಲ್ಲಿ ಇಂಟೆಲಿಜೆನ್ಸ್ ಮೂಲಕ ಇಂಥ ವಿಚಾರಗಳಿಗೆ ಕಡಿವಾಣ ಆಗ್ತಕ್ಕಂಥದ್ದಕ್ಕೆ ನೀವು ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ವಹಿಸಬೇಕು ಅನ್ನೋದ್ರ ಬಗ್ಗೆ ನಾವು ಒತ್ತಾಯ ಮಾಡಿದ್ದೇವೆ. ನೀವು ಕೂಡ ಒಂದು ಪ್ರೆಸ್ನು ಮಾಡಿ ಇಂಥವು ಯಾವುದೇ ಅವಮಾನವೀಯವಾದಂಥ ಒಂದು ವಿಚಾರಗಳು ಪ್ರಸ್ತಾಪ ಬಂದರೆ ನಮ್ಮ ಗಮನಕ್ಕೆ ತನ್ನಿ ಅನ್ನೋದನ್ನು ಒತ್ತಾಯ ಮಾಡಿ ಪ್ರೆಸ್ ಮಾಡಿ ಅಂತಲೂ ಕೂಡ ಮೇಡಮ್ ಅವರಿಗೆ ರಿಕ್ವೆಸ್ಟ್ ಕೂಡ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಹೆಲ್ಪ್ಲೈನ್ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಹೆಲ್ಪ್ಲೈನ್ ಮಾಡಿದ್ದೀವಿ ಅಂತ ಯಾವುದಾದ್ರೂ ಸುದ್ದಿಗಳು ಬಂದರೆ ನೇರವಾಗಿ ದೂರವಾಣಿ ಮೂಲಕ ಸಂಪರ್ಕಿಸಿ ಅಂತಲೂ ಕೂಡ ಹೇಳಿದ್ದಾರೆ. ಒಟ್ಟಾರೆ ಜಿಲ್ಲೆಯ ಒಂದು ಹಿತದೃಷ್ಟಿಯಿಂದ, ಆ ಮಹಿಳೆಯರ ಒಂದು ಮಾನ ಮತ್ತು ಗೌರವದ ದೃಷ್ಟಿಯಿಂದ ಉಳಿಸುವಂಥ ದಿಕ್ಕಿನಲ್ಲಿ ಜಿಲ್ಲಾಡಳಿತ, ಅದರಲ್ಲೂ ಕೂಡ ಗೌರವಾನ್ವಿತ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದನ್ನು ಜವಾಬ್ದಾರಿಯುತವಾಗಿ ನಡಿಬೇಕು ಅನ್ನೋದ್ರ ಬಗ್ಗೆ ಒಂದು ರಿಕ್ವೆಸ್ಟ್ ಮಾಡಿದ್ದೀವಿ ಸರ್.
ಕಿಡ್ನಾಪ್ ಪ್ರಕರಣದ ಬಗ್ಗೆ ಏನು ಹೇಳ್ತೀರಿ ಸರ್, ರೇವಣ್ಣ ಅವ್ರ ಬಂಧನದ ಬಗ್ಗೆ?
ಸರ್, ಈಗಾಗಲೇ ಅದು ಪ್ರೆಸ್ ಮಾಡಿದ್ದೀವಿ. ಈಗ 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 ಸಂತ್ರಸ್ತ ಮಹಿಳೆಯರು ಕೂಡ ರೇವಣ್ಣ ಅವರ ಅಂದರೆ ಅವ್ರದ್ದೇನು ಪಾತ್ರ ಇಲ್ಲ ಅನ್ನೋದ್ರ ಬಗ್ಗೆ ಕನ್ನಡಪ್ರಭದಲ್ಲೆಲ್ಲ ವರದಿಯಾಗಿದೆ. ಈಗ ಎಸ್ಐಟಿನಲ್ಲಿ ಅರ್ಜಿನ ವಜಾ ಆದಮೇಲೆ.